National news Bukkapatna. Tumakuru ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ನೇರಳಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ಗಡಿ ಗ್ರಾಮ ಗುಂಗುರುಪೇಟೆ ಮೂಲ ಸೌಕರ್ಯಗಳ ವಂಚಿತ ಗ್ರಾಮವಾಗಿದೆ. ಗ್ರಾಮಕ್ಕೆ ಸೂಕ್ತವಾದ ರಸ್ತೆ ಸಂಪರ್ಕವಿಲ್ಲ, ಸಿಸಿ ರಸ್ತೆ ಇಲ್ಲ, ಚರಂಡಿ ಕಾಮಗಾರಿಗಳಿಲ್ಲ. ಇರುವ ಒಂದು ಕಿರಿಯ ಪ್ರಾಥಮಿಕ ಪಾಠಶಾಲೆಗೆ ಒಂದೇ ಕಟ್ಟಡ. ಆ ಕಟ್ಟಡದಲ್ಲಿಯ ಹಂಚುಗಳು ಒಂದೊಂದಾಗಿ ಮಕ್ಕಳ ಮೇಲೆ ಬಿದ್ದು ಹೋಗುತ್ತಿವೆ. ಗ್ರಾಮಕ್ಕೆ ಸೂಕ್ತ ರಸ್ತೆ ಇಲ್ಲದೆ ಜನ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಪರಿಶಿಷ್ಟ ಜನಾಂಗದ ಜನರೇ ವಾಸವಿರುವ ಈ ಗ್ರಾಮದಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಕಾಣದೆ ಜನ ಕಂಗಾಲಾಗಿದ್ದಾರೆ. ಸಣ್ಣ ಅವಘಡ ನಡೆದರೂ ಸಹ, ಯಾವುದೇ ಸಣ್ಣ ಅವಘಡ ನಡೆದರೂ ಸಹ ಆಂಬ್ಯುಲೆನ್ಸ್, ಪೊಲೀಸ್, ಫೈರ್ ಇಂಜಿನ್ನಂತಹ ತುರ್ತು ಸೇವೆಗಳು ಸಹ ಇಲ್ಲಿ ಬರಲು 5-6 ಕಿಲೋಮೀಟರ್ ರಸ್ತೆಯನ್ನು ದಾಟಿ ಬರಲು 5-6 ಗಂಟೆಗಳೇ ಬೇಕಾಗುತ್ತೆ. ಅಂತಹ ಒಂದು ದುರ್ಗಮ ಹಾದಿ ಇದಾಗಿದೆ. ಅರಣ್ಯದ ಒಳಗೆ ಹಾದು ಹೋಗುವ ಈ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಡುವಂತೆ ಹಲವು ಬಾರಿ ಎಲ್ಲ ಜನಪ್ರತಿನಿಧಿಗಳಿಗೂ ಮನವಿ ಸಲ್ಲಿಸಿದ್ದರು ಹಾಗೂ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಿ ಪ್ರತಿಭಟಿಸಿದರು ಸಹ ಜನಪ್ರತಿನಿಧಿಗಳು ಈ ಒಂದು ಗ್ರಾಮಕ್ಕೆ ಸೂಕ್ತ ರಸ್ತೆ ಸಂಪರ್ಕ ಕಲ್ಪಿಸಿಕೊಡುವ ಕೆಲಸ ಮಾಡಿಲ್ಲ. ಸ್ವಾತಂತ್ರ್ಯ ಬಂದು 77 ವರ್ಷಗಳು ಕಳೆದರೂ ಸಹ ಕಾಲುದಾರಿಗಳಲ್ಲಿಯೇ ಸಾಗಬೇಕಾದ ಅನಿವಾರ್ಯತೆ ಈ ಗ್ರಾಮದವರದ್ದು. ಗ್ರಾಮದ ಯುವಕರಿಗೆ ರಸ್ತೆ ಸಂಪರ್ಕ ಇಲ್ಲದ ಕಾರಣ ಹೆಣ್ಣುಗಳು ಕೊಡುತ್ತಿಲ್ಲ. ಇಲ್ಲಿರುವ ವಿದ್ಯಾರ್ಥಿಗಳು ಗಾಣದ ಹುಣಸೆ ಗ್ರಾಮಕ್ಕೆ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ತೆರಳಲು ಆಗದೆ ವಸತಿ ಶಾಲೆಗಳು ಹಾಗೂ ನೆಂಟರು ಸಂಬಂಧಿಗಳ ಮನೆಯಲ್ಲಿ ಇದ್ದುಕೊಂಡು ಓದಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಅನ್ನಭಾಗ್ಯ ಅಕ್ಕಿಯನ್ನು ತೆಗೆದುಕೊಳ್ಳಲು ಸಹ 7 ಕಿಲೋಮೀಟರ್ ದೂರದ ಗಾಣದ ಹುಣಸೆ ಗ್ರಾಮಕ್ಕೆ ಬರಬೇಕು. ದಯವಿಟ್ಟು ಇಂತಹ ಒಂದು ಕುಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರ ಮೂಲಕ ನಮ್ಮನ್ನು ನಾಗರಿಕ ಸಮಾಜದ ಕೊಂಡಿಯನ್ನು ತಲುಪುವಂತೆ ಮಾಡಬೇಕಾಗಿ ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ.
ಯಾವ ಊರು ಇದು? ಗುಂಗುರುಪೇಟೆ.
ಹಾಂ, ಗಂಗಪೇಟೆ, ಶಿರಾ ತಾಲೂಕು.
ಗುಂಗುರುಪೇಟೆ ಯಾವ ತಾಲೂಕು ಬರುತ್ತೆ ಇದು? ಶಿರಾ ತಾಲೂಕು, ಬುಕ್ಕಾಪಟ್ಟಣ ಹೋಬಳಿ.
ಹೋಬಳಿ.
ಬುಕ್ಕಾಪಟ್ಟಣ ಹೋಬಳಿ ಗಡಿ ಗ್ರಾಮ ಇದು.
ಹೌದು ಸರ್.
ಏನ್ ಸಮಸ್ಯೆ ಈ ಊರಿಂದ ನಿಮ್ದು ಸಮಸ್ಯೆ ಅಂತ?
ರಸ್ತೆ ಮತ್ತು ಇಲ್ಲೊಂದು ಸುವರ್ಣಮುಖಿ ಅಂತ ಒಂದು ನದಿ ಇದೆ ಸರ್.
ಊರಿನಲ್ಲಿ
ಹಾಂ
ಈ ಕಡೆ ಮಾವಿನಮರದ ಮಾರ್ಗವಾಗಿ ನಾವು ಈ ಕಡೆ ಬಸವಡಿ ಮಾರ್ಗವಾಗಿ ನಾವು ಹೋಗ್ಬೇಕಂದ್ರೆ, ಉಳಿಯಾರ ಮಾರ್ಗ ನಾವು ಹೋಗ್ಬೇಕಂದ್ರೆ ಈ ಕಡೆ ಹತ್ರವಾಗಿರೋದು ಅಂದರೆ ನಮಗೆ ಮಾವಿನಮಡ.
ಹಾಂ ಹಾಂ ಅಲ್ಲ ಅಲ್ಲ, ಈಗ ಗುಂಗುರುಪೇಟೆಗೆ ರಸ್ತೆ ಇಲ್ಲ, ಅಲ್ಲೇ ಮೂಲಭೂತ ಸೌಕರ್ಯಗಳು ಇಲ್ಲ, CC ರಸ್ತೆಗಳು ಇವರಲ್ಲಿ ಯಾವುದೇ ಇಲ್ಲ.
ಹೌದು ಸರ್, ಏನೂ ಇಲ್ಲ ಸರ್.
CC ರಸ್ತೆ ಇಲ್ಲ.
ಎಲ್ಲ ಈ ಮನೆ ಊರಲ್ಲಿ ಎಷ್ಟು ಮನೆ ಗ್ರಾಮ ಇದು?
ಮತ್ತು 40 ಮನೆ ಇದಾವೆ ಸರ್.
40 ಮನೆ.
40 ಮನೆ. ಎಷ್ಟು ಒಂದು ಜನಸಂಖ್ಯೆ ಎಷ್ಟಿರ್ಬೋದು?
ಒಂದು 150 170 ಜನ ಸಂಖ್ಯೆ ಇದೆ.
150 170 ಜನ ಜನಸಂಖ್ಯೆ ಇದೆ, 40 ಮನೆ ಗ್ರಾಮ ಇದೆ.
ಹೌದು,
ಆದರೆ ಇಲ್ಲಿ ಊರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಒದಗಿಸಿಲ್ಲ.
ಯಾವುದು
ಇದಕ್ಕೆ ಈ ಬಗ್ಗೆ ಇದನ್ನ ಎಂಥದ್ದು ರಸ್ತೆ ಏನೋ ಸರಿ ಇಲ್ಲ. ಎಲ್ಲಿವರೆಗೂ ರಸ್ತೆ ಇದೆ ಇದು ನಿಮಗೆ ಕನೆಕ್ಟ್ ಆಗಂಥದ್ದು? ಅದು ಹತ್ರದಲ್ಲಿರೋಂಥ ರಸ್ತೆ ಯಾವುದು?
ರಾಮನಹಳ್ಳಿ.
ಗಾಣುಣ್ಸೆ.
ರಾಮನಹಳ್ಳಿ, ಗಾಂಡೋಡ್ಸೆ ರಾಮನಹಳ್ಳಿ. ರಾಮನಹಳ್ಳಿಯಿಂದ ಎಷ್ಟು ಕಿಲೋಮೀಟರ್ ರಸ್ತೆ ಇದು ರಾಮನಹಳ್ಳಿಯಿಂದ ಇದಾಗುತ್ತೆ ಇದು?
ರಾಮ್
ಗಾಣುಣ್ಸೆಯಿಂದ 8 ಕಿಲೋಮೀಟ್ರು, ರಾಮನಹಳ್ಳಿಯಿಂದ 6 ಕಿಲೋಮೀಟ್ರು.
ಹಾಂ, ರಾಮನಹಳ್ಳಿಯಿಂದ 6 ಕಿಲೋಮೀಟರ್. ರಾಮನಹಳ್ಳಿಯಿಂದ 6 ಕಿಲೋಮೀಟರ್ ರಸ್ತೆ ಪೂರ್ತಿ ಇಲ್ವೇ ಇಲ್ಲ ನಿಮಗೆ, ಅಥವಾ ಎಷ್ಟುವರೆಗೂ ಇದೆ ಅಂತ?
ಇಲ್ಲ
ಈಗ ರಾಮನಹಳ್ಳಿಯಿಂದ 1 ಕಿಲೋಮೀಟ್ರ್ ಮಾಡಿದ್ದಾರೆ.
1 ಕಿಲೋಮೀಟರ್ ಇದೆ.
ಹೌದು,
1 ಕಿಲೋಮೀಟರ್ ಇಂದ ಮಿಕ್ಕಿದ್ದೆಲ್ಲ ರಸ್ತೆ ಪೂರ್ತಿ ಕಚ್ಚಾ ರಸ್ತೆನೆ.
ಕಷ್ಟ
ನಿಮಗೆ ರಸ್ತೆ ಸಂಪರ್ಕ ಇಲ್ಲ.
ಇಲ್ಲ,
ಇಲ್ಲ ಸರ್,
ಈಗ ನೀವು ರಸ್ತೆ ಸಂಪರ್ಕ ಅಕಸ್ಮಾತ್ ಏನಾದರೂ ಅವಘಡಗಳು ನಡೆದ್ರೆ ಅಥವಾ ಬಸ್ರಿ ಬಂಟಿಯವ್ರನ್ನ ತಗೊಂಡು ಹೋಗ್ಬೇಕು ಅಂದ್ರೆ, ಹುಷಾರಿಲ್ದವ್ರು ತಗೊಂಡು ಹೋಗ್ಬೇಕು ಅಂದ್ರೆ, ಆಮೇಲೆ ಮಕ್ಕಳು ಇದಕ್ಕೆ ಹೋಗ್ಬೇಕು ಅಂದ್ರೆ
ನಾವು
ಆಂಬುಲೆನ್ಸ್ನು ಬರಲ್ಲ ಸರ್ ಇಲ್ಲಿ.
ಆಂಬುಲೆನ್ಸ್ ಬರಲ್ಲ,
ಇಲ್ಲ
ಆಂಬುಲೆನ್ಸ್ನು ಬರಲ್ಲ.
ಆಂಬುಲೆನ್ಸ್ ನಮ್ಮ ಟೈಮಿಗೆ ಬರಲ್ಲ ಸರ್.
ಬೈಕ್ ಅಲ್ಲಿ ಓಡಾಡೋದು ಕಷ್ಟ.
ಇಲ್ಲ, ಬೈಕ್ನು ಓಡಾಡಲ್ಲ, ನಾವು
ಬೈಕ್ನಲ್ಲಿ ಓಡಾಡೋದೇ ಕಷ್ಟ ಇಲ್ಲಿ.
ಮೋಟ್ರ್ ಸೈಕಲಲ್ಲಿ ಈಗ ನಾವು ಇಲ್ಲಿ ತೊಂದರೆ ಆದಾಗ ನಾವು ಇಲ್ಲೇ ಇರೋಕ್ಕಾಗುತ್ತಾ?
ನಡ್ಕೊಂಡೇ ಓಡಾಡ್ಬೇಕು.
ಹ್ಮ್
ಮೋಟ್ರ್ ಸೈಕಲಲ್ಲಿ ಟೈಮಲ್ಲಿ ಹೋಗಿದ್ದೀವಿ.
ಹ್ಮ್
ಇಲ್ಲ ಯಾವುದೋ ಒಂದು ವೆಹಿಕಲ್ ಇರೋರಿಗೆ ನಾವು ಕರೆದಾಗ ಅವ್ರು ಬಂದಾಗ
ಟ್ಯಾಕ್ಟ್ರ್ನಲ್ಲೆಲ್ಲ ಹೋಗಿದ್ದೀವಿ.
ಹ್ಮ್
ಕೆಲವು ಎಷ್ಟೋ ಹತತುರುಗಳು ಆಗೋಗಿದಾವೆ ಸರ್. ಕೆಲವು ನಾವು ಹಾಸ್ಪಿಟ್ಲಿಗೆ ಸಮಯಕ್ಕೆ ಸರಿಯಾಗಿ ಹೋಗ್ದಿಲ್ಲದಕ್ಕೆ ನಮ್ಮ ಜೀವಗಳು ಕಾಕೊಂಡಿದ್ವಿ.
ಅಲ್ಲ, ಈಗ ಇದ್ರ ಬಗ್ಗೆ ನೀವು ಅಲ್ಲೇ ಬಹಳ
ಈ ಊರಿಗೆ ನಾವು ಮುಂದೆ ಎಲ್ಲ ನಾವು ಒಂದು ಹೋಗಿ ಹೆಣ್ ಕೇಳಿದ್ರೆ ಇವ್ರು ಬಂದು ನೋಡಿದ್ರೆ ಮತ್ತೆ ಇನ್ನೊಂದ್ಸತಿ ಬರಲ್ಲ ಈ ಊರಿಗೆ.
ಇವರಿಗೆ ಹೆಣ್ಣು ಕೊಡೋಕ್ಕೂ ಸಹಿತ ಯಾರು ಮುಂದೆ
ಯಾರು
ಇಲ್ಲ ಬರಲ್ಲ,
ಬರೋದಿಲ್ಲ, ಹಿಂಜರಿತಾರೆ.
ರೋಡ್ ನೋಡೇ ಬರಲ್ಲ ಸರ್, ಇಲ್ಲಿ ರೋಡ್ ನೋಡೇ ಬರೋದಿಲ್ಲ.
ನೀವೇನ್ ಮಾಡ್ತೀರಾ, ಇಲ್ಲೇ ಅಕ್ಕಪಕ್ಕದಲ್ಲಿ ನಿಮ್ಮ ರಿಲೇಷನ್ ಆದವ್ರನ್ನೇ ಮದುವೆ ಇದು ಮಾಡ್ಕೊಂಡು
ಏನ್ ಮಾಡ್ತೀಯ, ಏನೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಹಿಂಗೆ ಜೀವನ
ಪಕ್ಕದಲ್ಲೂ ಕೊಡ್ತಾ ಇಲ್ಲ ಸರ್.
ಇದು ಈ
8
ಸಾಗಿಸ್ಕೊಂಡು.
ತರದ್ದು
ಕಿಲೋಮೀಟರ್ ಸಹ ಇದು ಅಕ್ಕಿ ತರಕ್ ನಾವು ನಡ್ಕೊಂಡು ಹೋಗ್ಬೇಕು.
ಅಕ್ಕಿ ತರಕ್ಕೆ ಇಲ್ಲಿಂದ
ಕಾನೂನ್ಸಿಗೆ ಹೋಗ್ಬೇಕು.
ಇಲ್ಲಿ ರೇಷನ್ ತರಕ್
ಅನ್ನಭಾಗ್ಯ ಅಕ್ಕಿ ತರೋದಕ್ಕೆ ಗಾಂಡಣ್ಸೆ ಹೋಗ್ಬೇಕು, ಗಾಂಡಣ್ಸೆ ಹೋಗ್ಬೇಕು.
ಗಾಂಧುಣ್ಸೆಗೆ ಹೋಗ್ತಾ ಇರೋದು 8.5 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊಂಡು
ಗಾಂಡಣ್ಸೆಗೆ 8 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು.
ನಡ್ಕೊಂಡು ಹೋಗ್ಬೇಕು.
ಅಲ್ಲ,
ನಡ್ಕೊಂಡ್ ಬರ್ಬೇಕು ನಾವು.
ಮತ್ತೆ ನಾವು ಬೆಳೆದಿರ್ತಕ್ಕಂಥ ಒಂದು ಏನಾರ ಸರಕು ಸಾಗಾಣಿಕೆ ತಗೊಂಡೋಗ್ಬೇಕು ತುಂಬಾ ತೊಂದರೆ ಅಂದ್ರೆ ತುಂಬಾ ತೊಂದರೆ.
ಈಗ ರಸ್ತೆ ಪೂರ್ತಿ ಇಲ್ವೇ ಇಲ್ಲ.
10 ಕೆಜಿನೂ ತಗೊಂಡು ಹೋಗಕ್ಕಾಗಲ್ಲ.
ನಾವು ಏನೇ ನಾವು ಸರಕು ಬೆಳೆಯಕ್ಕೆ ಹೋದ್ರೂ ನಾವು ಬೆಳೆದು ತಗೊಂಡೋಗೋದಕ್ಕೆ ತುಂಬಾ ಕಷ್ಟ.
ಕಷ್ಟ ಇದೆ.
ಬೆಳಿಬೋದು ತಗೊಂಡೋಗ.
ಅಲ್ಲ, ಗಡಿ ಗ್ರಾಮ ಅಂತಂದ್ರೆ ಇಲ್ಲಿ ಏನಾದ್ರು ಪ್ರಾಣಿಗಳು, ಕಾಡು ಪ್ರಾಣಿಗಳು ಉಪಟಳ,
ಚಿರತೆ ಹಾವಳಿ ಸಿಕ್ಕಾಪಟ್ಟೆ ಚಿರತೆ ಹಾವಳಿ ಸರ್.
ಚಿರತೆ ಹಾವಳಿ ಜಾಸ್ತಿ ಆಗಿದೆ.
ಚಿರತೆ ಹಾವಳಿ ಜಾಸ್ತಿ ಆಗಿದೆ,
ಕಾಯಿ ಚಿರತೆ ಹಾವಳಿ ಜಾಸ್ತಿ ಆಗಿದೆ.
ಯಾವುದು
ಹಳ್ಳಿ
ನಾವು ಓಡಾಡ್ಬೇಕಾದ್ರೆ ಚಿಕ್ಕ ಬಟ್ಟೆ ಅಟ್ಯಾಕ್ ಮಾಡ್ತಾವ,
ಕುರಿದಾನ ಏನು ನಾವು ಕಟ್ಕೊಳಕ್ಕಿಲ್ಲ,
ಈಗ ಅಟ್ಯಾಕ್ ಮಾಡುತ್ತೆ. ಆದ್ರೆ
ಅಟ್ಯಾಕ್ ಮಾಡ್ತಾವ.
ಮಾಡುತ್ತೆ.
ರಸ್ತೆಯಲ್ಲಿ ಅಲ್ಲಿ ತುಂಬಾ ಇದಾಗಿರೋದ್ರಿಂದ, ಕಿರಿದಾಗಿರೋದ್ರಿಂದ ನೀವು ಪಾಸ್ ಹೋಗಕ್ ಆಗೋದಿಲ್ಲ.
ಗಲೀಜಾಗಿರೋದ್ರಿಂದ ನಾವು ನಡ್ಕೊಂಡು ನಿಧಾನಕ್ಕೆ ಹೋಗ್ಬೇಕಲ್ಲ.
ಆಗಲ್ಲ.
ಆ ನಿಧಾನಕ್ಕೆ ಬರ್ಬೇಕಾದ್ರೆ ಚಿರತೆಗಳು ಅಥವಾ ಕಾಡು ಪ್ರಾಣಿಗಳು ಯಾವ್ದಾದ್ರು
ಚಿರತೆ,
ಅವು
ಅಟ್ಯಾಕ್ ಮಾಡಿದ್ರೆ
ಹಂದಿ,
ರವಳಿಸ್ತವೆ.
ಈ ತರದ ಅವಘಡ ಏನಾದ್ರು ಆಗಿದೆಯಾ ಯಾರಿಗಾದ್ರೂ ಇದಾಗಿರೋಂಥದ್ದು?
ಕರಡಿ.
ಇದುವರೆಗೆ
ಆಗೈತೆ ಸರ್, ಆಗೈತೆ.
ಆಗಿದಾವೆ.
ಕುರಿ ಮೇಕೆ ಮೇಲೆಲ್ಲ ದಾಳಿ ಮಾಡಿದಾವೆ.
ಕುರಿ ಮೇಕೆಗಳನ್ನ ಇದು ಮಾಡಿ ಈಗ ಇನ್ನೂವರೆಗೆ ಏನಾಗಿಲ್ಲ.
ನಾವು ಮನುಷ್ಯರಿಗಿನ್ನ ಏನು ಇದು ಮಾಡಿಲ್ಲ, ಆಗಿಲ್ಲ,
ಅಕಸ್ಮಾತ್ ಏನಾದ್ರು ರಸ್ತೆಯೊಳಗೆ ಏನಾದ್ರು ಸಂಪರ್ಕ ಚೆನ್ನಾಗಿದ್ರೆ ನಿಮ್ಗೆ ಅದ್ದು ಏನೋ ತೊಂದರೆ ಇದಾಗಲ್ಲ.
ಏನು ಆಗಲ್ಲ.
ಅಲ್ಲ, ನಿಮ್ಮ ಪಂಚಾಯತ್ ಯಾವ ಗ್ರಾಮ ಪಂಚಾಯತಿ ಬರುತ್ತೆ ಇದು?
ನೇರ್ಲಗುಡ್ಡ ಪಂಚಾಯತಿ.
ನೇರ್ಲುಗಡ ಗ್ರಾಮ ಪಂಚಾಯತಿ. ನೇರ್ಲುಗಡ ಗ್ರಾಮ ಪಂಚಾಯತಿ ಅವರು ಈ ಬಗ್ಗೆ ಇಲ್ಲಿ ಈ ಊರಲ್ಲಿ ಯಾವುದೇ ನಾನ್ ನೋಡಿದ ಮಟ್ಟಿಗೆ ಇಲ್ಲಿ ಎಲ್ಲೂ ಸಹಿತ ಚರಂಡಿಗಳು ಕಾಣ್ತಾ ಇಲ್ಲ, CC ರಸ್ತೆಗಳು ಕಾಣ್ತಾ ಇಲ್ಲ,
ಏನ್ ನೋಡಿ ಸರ್, ನೀವೇ ಏನಾದ್ರು ಮಾಡಿದಾರೆ? ಏನೂ ಇಲ್ಲ ನೋಡಿ, ಏನಿಲ್ಲ,
ಇಲ್ಲೇ ಬಂದು ಸರ್
ಶೌಚಾಲಯ ವ್ಯವಸ್ಥೆಗಳು ಯಾವೂ ಕಾಣಿಲ್ಲ.
ಏನಿಲ್ಲ,
ಬರ್ತಾರೆ ಇವತ್ತಿನ ಜನಪ್ರತಿನಿಧಿಗಳು ಗ್ರಾಮ ಪಂಚಾಯತಿಯಿಂದ ಹಿಡಿದು MLA ವರೆಗೂ ಬಂದು ಇದೇ ಜಾಗದಲ್ಲಿ ನಾವು ನಿಂತಿರೋ
ಹ್ಮ್
ಇದೇ ಜಾಗದಾಗ ಮಾಡಿದ್ರು ಸರ್ ಗುದ್ಲಿ
ಜಾಗದಲ್ಲಿ
ಹ್ಮ್
ಪೂಜೆ, ಇದೇ ಜಾಗದಾಗ
ಗುದ್ಲಿ ಪೂಜೆ ಮಾಡಿದ್ರು.
ಯಾರು?
ಮಾಡಿದ್ರು ಮಾಧುಸ್ವಾಮಿ
ಯಾರು? ಮಾಧುಸ್ವಾಮಿ ಅವರು. ಅದ್ರ
ಮಾಧುಸ್ವಾಮಿ ಅವರು.
ಗಾಂಧರ್ಸೆವರೆಗೂ ನಾವು ಸಿಸಿ ಇದೆ
ಬಗ್ಗೆ ನಾವು ವಿಡಿಯೋ ಸಮೇತಗೂ
ಹ್ಮ್
ಟಾರ್
ಇಟ್ಕೊಂಡಿದ್ವಿ, ಬೇಕಾದ್ರೆ ತಂದು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ರೋಡ್ ಮಾಡಿಸ್ತೀವಿ ಅಂತ ಹೇಳಿದ್ರು.
ಮಾಡಿದ್ರು, ಗುದ್ಲಿ ಪೂಜೆ ಮಾಡಿದ್ರು.
ಹ್ಮ್ ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ.
ಎಲ್ಲಿ ಇದುವರೆಗೂ ಯಾವುದಿಲ್ಲ ಗುದ್ಲಿ ಪೂಜೆ
ಗುದ್ಲಿ ಪೂಜೆ ಮಾಡೋದಕ್ಕೆ ಇದುವರೆಗೂ ಗುದ್ಲಿ ಪೂಜೆಗಳಾಗಿದೆ ಹೊರತು
ಅಷ್ಟೇ.
ಇಲ್ಲ,
ಕೆಲವು ಕಾಮಗಾರಿ ಸ್ಟಾರ್ಟ್ ಆಗಿಲ್ಲ.
ರೋಡ್ ಅಂತೂ ಇಲ್ಲ,
ಸ್ಟಾರ್ಟ್ ಆಗಿಲ್ಲ.
ಕಾಮಗಾರಿ
ಯಾವ ಕಾಮಗಾರಿನೂ
ಸೇತುವೆ
ಆಮೇಲೆ ಸುರೇಶ್ ಬಾಬು
ಇಲ್ಲ.
ಸ್ಟಾರ್ಟ್ ಆಗಿಲ್ಲ ಸರ್.
ಒಂದ್ಸರಿ
ಸೇತುವೆಗಳು 2 ಸೇತುವೆಗಳಾಗಿದೆ.
ಎರಡು ಸೇತುವೆಗಳು ಮಾಡಿದ್ದಾರೆ.
ಹಾ ಹಾ
ಸ್ವಲ್ಪ ಒಂದು 3 ಕಿಲೋಮೀಟರ್ ಜಲ್ಲಿ ರೋಡ್ ಮಾಡಿದ್ದಾರೆ.
ಹಾ ಆ ಜಲ್ಲಿ ರೋಡಲ್ಲೂ ಸಹಿತ ನಡೆದಾಡಕ್ ಆಗೋದಿಲ್ಲ ಈಗ, ಅದು ಮೇಲ್ಗಡೆ ಬಂದು
ಅದೆಲ್ಲ ಜಲ್ಲಿ ರೋಡ್ ಎಲ್ಲ ಕ್ಲೀನು ಎಲ್ಲ ಜಲ್ಲಿ ಎಲ್ಲ ಎಲ್ಲ ಎದ್ದೋಗಿದೆ. ಕೊಚ್ಚಾಗೈತೆ, ಜಲ್ಲಿ ಎಲ್ಲ ಕೊಚ್ಚಾಗೈತೆ ಅಲ್ಲೆಲ್ಲ.
ಈ ಸುರೇಶ್ ಬಾಬು ಒಂದ್ಸರಿ ಗುದ್ಲಿ ಪೂಜೆ ಮಾಡಿದ್ರು, ಅವಾಗ್ಲೂ ಮಾಡ್ಲಿಲ್ಲ.
ಅವ್ರು ಮಾಡೋದಕ್ಕೂ ಫಾರೆಸ್ಟ್ನವರು ನಮಗೆ ತಡ್ಕೊ ಮಾಡ್ತಾರೆ, ಫಾರೆಸ್ಟ್ ಪರ್ಮಿಷನ್ ಕೊಡಲ್ಲ, ಇದನ್ನ ಮಾಡ್ಕೊಡೋರು
ಕೊಡ್ತಾ ಇಲ್ಲ.
ಫಾರೆಸ್ಟ್ನವ್ರು ಹೇಳಿದ್ರು ಜಲ್ದಿ ರೋಡ್ ಮಾಡಿಸ್ಕೊಳ್ರಿ ಅಂತ.
ನಾವು ಮಾಡಕ್ಕಾಗುತ್ತೆ ಸಮಯ, ಜನಪ್ರತಿನಿಧಿಗಳು ಅದನ್ನ ಮಾಡ್ಕೊಡ್ಬೇಕು, ಮಾಡ್ತಾರೆ.
ಜನಪ್ರತಿನಿಧಿಗಳು ಪ್ರೆಷರ್ ಹಾಕೊಟ್ರೆ ಅವ್ರು ಮಾಡ್ಕೊಳಕ್ಕಾಗುತ್ತೆ. ಇವ್ರಿಗೆಲ್ಲ ನೀವು ಹೋಗಿ ಕೇಳಿದ್ರೆ ನಿಮ್ಗೆ ಜನಸಾಮಾನ್ಯರಿಗೆ ಎಲ್ಲಿ ಕೊಡ್ತಾರೆ? ಜನಪ್ರತಿನಿಧಿಗಳಿಗಾದ್ರೆ ಏನಾದ್ರು ರೆಸ್ಪಾನ್ಸ್ ಮಾಡ್ಬೋದು.
ಹೌದು ಸರ್.
ಮಾಡ್ತಾರೆ, ಮಾಡಬೇಕು, ಮಾಡಲ್ಲ.
ಅಂದ್ರೆ ಅವ್ರು ಮನ್ಸಿಟ್ಟು ಮಾಡ್ಬೇಕಾಗಿರೋಂಥ ಕೆಲಸ.
ನಾವು ನೋಡಿ ಸ್ವಾಮಿ, ಈಗಿರ್ತಕ್ಕಂಥವು MLAರ್ಗು ಬೇಡಿಕೆ ಇಟ್ಟಿದ್ವಿ.
ಹ್ಮ್
ಅವರು ಈ ಊರಿಗೆ ಬಂದು ಈ ವಾಸ್ತವಾಂಶ ಎಲ್ಲ ನೋಡಿದ್ದಾರೆ.
ಹ್ಮ್
ಅವ್ರ ಕಡೆ ಇಂಟಲ್ಲೂ ಏನು ಸವಲತ್ತು ಸಿಕ್ಕಿಲ್ಲ ಈ ಊರಿಗೆ.
ಹ್ಮ್
ಈಗ ಹಿಂದೆ ಇವರು ಮಾಧುಸ್ವಾಮಿ ಅವರು ಕೂಡ ಅವರು ಬಂದು ಇದೇ ಜಾಗದಲ್ಲಿ ಗುದ್ಲಿ ಪೂಜೆ ಮಾಡಿ, ನೀವು ಯಾವ ಆತಂಕನೂ ಪಡಬೇಡ್ರಿ, ನನ್ನ ಕಡೆ ಇಂಟ
ಮಾಡಿ
ಹ್ಮ್
ಇವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯ ನನಗೆ ಅರ್ಥವಾಗಿದೆ, ನಾ ಮಾಡ್ಕೊಡ್ತೀನಿ ಅಂತ ಹೇಳಿ ಅವರು ಎಲ್ಲ ಮಾಡಿದರು.
ಹ್ಮ್ ಹ್ಮ್
ಏನು ಅವರು ಅಲ್ಲೇ ಒಂದು ಸ್ವಲ್ಪ ಸೇತುವೆ ಮಾಡಿದ್ರು, ಸ್ವಲ್ಪ ಜಲ್ಲಿ ಹಾಕಿದ್ರು,
ಅಂದ್ರೆ ಅವರು ಹೋಗೋ ಟೈಮಲ್ಲಿ, ಅಧಿಕಾರದಿಂದ ಇಳಿಯೋ
ಲಾಸ್ಟ್
ಎಲ್ಲ
ಟೈಮಲ್ಲಿ ಹಾಕ್ಸಿದ್ರು.
ಎಂಡಲ್ಲಿ
ಹಾಕ್ಸಿದ್ರು.
ಅದು ಕಾಮಗಾರಿ ನಡೀತಾ?
ಮತ್ತೆ ಅದು ಆ ದುಡ್ಡು ಅವ್ರು ಹಾಕ್ಸಿದ್ರು,
ಅದು
1 ಕೋಟಿ 70 ಲಕ್ಷ ದುಡ್ಡು ಹಾಕ್ಸಿದ್ದೀನಿ ರೋಡ್ಗೆ ಅಂತ ಹೇಳಿದ್ರು.
ಅವ್ರು ಹಾಕಿ ಆ ಅಮೌಂಟ್ ಸ್ಟಾರ್ಟ್
ಕಾಮಗಾರಿ ಸ್ಟಾರ್ಟ್ ಆಗಿದ್ಯಾ?
ಎಲ್ಲಿ ಸುಮ್ಮನೆ ಬರೀ ಜಲ್ಲಿ ರೋಡ್
ಆಗಿದೆ ಸರ್.
ಜಲ್ಲಿ ಹಾಕೋದು
ಜಲ್ಲಿ ಹಾಕಿರು, ಸೇತುವೆ ಒಂದು ಮಾಡಿದ್ದಾರೆ ಅಷ್ಟೇ, ಅಷ್ಟಕ್ಕೆ ಸ್ಟಾಪ್ ಮಾಡೋಗಿದ್ದಾರೆ.
ಹ್ಮ್ ಹ್ಮ್
ಅವರು ಹೇಳಿದ್ದು
1 ಕೋಟಿ 70 ಲಕ್ಷಕ್ಕೆ ಬರೀ ಜಲ್ಲಿ ಹಾಕ್ಬಿಟ್ಟು ಸೇತುವೆ ಮಾಡಿ ಮುಗಿಸಿದ್ದಾರೆ ಅಷ್ಟೇ.
ಅಮೌಂಟ್, ಅವ್ರು ಹೇಳಿರೋದು ಸರ್, ನಾವು
ಮುಗಿಸಿದ್ದಾರೆ. 500 ಮೀಟ್ರ್ ಡಾಂಬರ್ ಹಾಕ್ತೀವಿ ಅಂದ್ರು, ಅದನ್ನು ಹಾಕಿಲ್ಲ.
ಎಷ್ಟು?
500 ಮೀಟ್ರ್ ಡಾಂಬರ್ ಹಾಕ್ತೀವಿ ಅಂದ್ರು, ಅದನ್ನು ಹಾಕಿಲ್ಲ.
500 ಮೀಟರ್ ಡಾಂಬರ್ ಹಾಕ್ತೀವಿ, ಅದನ್ನು ಆಗಿಲ್ಲ.
ಹಾಕಿದ್ರು, ಡಾಂಬರ್ ಹಾಕ್ತೀವಿ ಅಂದ್ರು ಹಾಕಿಲ್ಲ.
ಹಾಕ್ತೀವಿ, 500 ಮೀಟರ್ ಡಾಂಬರ್ ಹಾಕಿ
ಜಲ್ಲಿ ಕನ್ಸಲ್ಟ್ ಅವ್ರು MLA ಹೇಳಿದ್ದು, ಮಾಜಿ MLA ಹೇಳಿದ್ದು, ಜಲ್ಲಿ ಕನ್ಸಲ್ಟೇಷನ್ ಊರು ಇಲ್ಲಿವರೆಗೂ ಮಾಡಿ ಒಂದು 500 ಮೀಟ್ರು ಡಾಂಬರೀಕರಣ ಮಾಡಿ ಸೇತುವೆಗಳೆಲ್ಲ ಕಂಪ್ಲೀಟ್ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಾಂಕ್ರೀಟ್ ರಸ್ತೆ ಏನಿದಾವೆ ನಿಮ್ಮವು, ಅವಾಗಲೇ ಇಂಜಿನಿಯರ್ಗೆ ಹೇಳಿದ್ರು ಕರೆದು, ಇವೆಲ್ಲ ಪಟ್ಟಿ ತಗೊಳ್ರಿ ಇಮಿಡಿಯೇಟ್ಲಿ.
ಹ್ಮ್ ಹ್ಮ್
SC ಮೇಜರಾಗಿ SC ಇಲ್ಲಿರೋದ್ರಿಂದ
ಅಲ್ಲ, ಯಾವ ಜನಾಂಗದವ್ರು ಇಲ್ಲಿ ಜಾಸ್ತಿ ಇರೋದು?
ಬೋವಿ ಜನಾಂಗದವರು 30 ಮನೆ, 30 ಕುಟುಂಬದವರು ಬೋವಿ ಜನಾಂಗ, ಒಂದು
ಎಲ್ಲ ಬೋವಿ ಜನಾಂಗದವ್ರೆ. ಹ್ಮ್
10 ಮನೆ
4 ಕುಟುಂಬದವರು ಕುಂಚಟಿಗರಿದ್ದಾರೆ, 4 ಕುಟುಂಬದವರು ಮಡವಾಳರಿದ್ದಾರೆ, ಒಂದು ಕುಟುಂಬದವರು
ಹ್ಮ್ ಹ್ಮ್ ಅಲ್ಲ, ಮೇಜರ್ ಆಗಿ ಇರೋಂಥದ್ದು ಪರಿಶಿಷ್ಟ ಜಾತಿಯವರೇ ಅತಿ ಹೆಚ್ಚಾಗಿ ಇರೋಂಥದ್ದು.
ಮೇಜರಾಗಿ ಹೌದು ಹೌದು ಬೋವಿ ಜನಾಂಗ.
30 ಮನೆಯವ್ರು ಇರೋದು
ಪರಿಶಿಷ್ಟ ಜಾತಿಯವರೇ ಅತಿ ಹೆಚ್ಚಾಗಿದ್ರು ಸಹಿತ ಈ ಊರಿಗೆ
ಹೌದು, ಸ್ಥಳೀಯವಾಗಿ ಅವರೇ ಮೇಜರ್ ಆಗಿರೋದು ಸರ್.
ಆದ್ರೆ ಇದುವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ.
ಇಲ್ಲ, ಕೈಗೊಂಡಿಲ್ಲ
ಏನಿಲ್ಲ.
ಈ ಬಗ್ಗೆ ನೀವು ಬಹಳಷ್ಟು ಬಾರಿ ಜನಪ್ರತಿನಿಧಿಗಳಿಗೆ ತಿಳಿಸಿದ್ರ.
ನೋಡಿ ಸರ್. ಹೌದು ಸರ್, ಜನಪ್ರತಿನಿಧಿಗಳು ತಿಳಿಸಿದ್ವಿ.
ಅಲ್ಲ, ಇದಕ್ಕೆ ಚುನಾವಣೆ ಇದು ಮಾಡೋ ತರ ಏನಾದ್ರು ಚುನಾವಣೆ ಟೈಮಲ್ಲಿ ಬರ್ತಾರಲ್ಲ, ಅವಾಗ ಏನಾದ್ರು ಬಗ್ಗೆ ಕೇಳಿದಿರಾ? ಅಥವಾ
ನಾವು ಚುನಾವಣೆ ಟೈಮಲ್ಲೂ ಕೇಳಿದೀವಿ.
ಎಲ್ಲಾ ತರನು ಪ್ರಯತ್ನ
ಅವಾಗ
ಟೈಮಲ್ಲಿ ಇದ್ರ ಬಗ್ಗೆ ಏನಾದ್ರು ಬಂದಿದ್ರ, ಏನಾದ್ರು ಆಶ್ವಾಸನೆ ಕೊಟ್ಟಿದ್ರ ಜನಪ್ರತಿನಿಧಿ?
ಸರ್ ಚುನಾವಣೆ ಟೈಮಲ್ಲಿ ಬಂದು ಹಿಂದೆ ರಾಜಕಾರಣಿಗಳು ಆಶ್ವಾಸನೆ ಕೊಡ್ತಾರೆ, ಅವನ್ನೆಲ್ಲ ನಾವು ನಂಬಿ ಓಟುನು ಮಾಡಿದ್ವಿ, ಗೆಲ್ಸಿನೂ ಗೆಲ್ಸಿವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಗೆದ್ದು ಆದ್ಮೇಲೆ ಮತ್ತೆ ಈ ಕಡೆ ತಲೆ ಹಾಕಲ್ಲ.
ಹ್ಮ್ ಹ್ಮ್
ಹಂಗಾಗಿ ನೆಕ್ಸ್ಟ್ ಚುನಾವಣೆಗಳಿಗೆ ನಾವೆಲ್ಲ ಒಗ್ಗಟ್ಟಾಗಿ ಮಾತಾಡ್ಕೊಂಡು ಇವ್ರು ಮಾಡೋದಿಲ್ಲ, ಹಿಂಗಾದ್ರೂ ಆಗಿ ಈಗ ತಾಲೂಕು ಆಡಳಿತ ಆಗಲಿ ಜಿಲ್ಲಾ ಆಡಳಿತ ಆಗಲಿ ಈಗಾದರೂ ಎಚ್ಚೆತ್ತು ನಮ್ಗೊಂದು ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ ನಾವು ಚುನಾವಣೆ ಬಹಿಷ್ಕಾರ ಮಾಡಿದ್ವಿ.
ಹ್ಮ್ ಹ್ಮ್ ಚುನಾವಣೆ ಬಹಿಷ್ಕಾರ ಮಾಡಿದ್ರಿ.
ಚುನಾವಣೆ ಬಹಿಷ್ಕಾರ ಮಾಡಿದ್ವಿ. ಈ ಹಿಂದೆ ಇಲ್ಲಿಗೆ ಮೂರನೇ ಚುನಾವಣೆನೇ ಬಹಿಷ್ಕಾರ ಮಾಡಿದ್ವಿ ಲೋಕಸಭಾದು.
ಲೋಕಸಭಾ ಚುನಾವಣೆನ ಬಹಿಷ್ಕಾರ ಮಾಡಿ,
ಹಾಂ, ಯಾರು ಮುದ್ದಹನುಮೇಗೌಡರು MP ಆಗಿದ್ರಲ್ಲ, ಆ ಚುನಾವಣೆ ನಾವು ಹೌದು
ಅಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಹಿತ ನೀವು ಚುನಾವಣೆ ಬಹಿಷ್ಕಾರ ಮಾಡುವಂತ ತೀರ್ಮಾನ ಮಾಡಿದ್ರಿ.
ಬಹಿಷ್ಕಾರ ಮಾಡಿದ್ವಿ.
ಮಾಡಿದಾಗ ಏನಾದ್ರು ಅಧಿಕಾರಿಗಳು ಬಂದಿದ್ರಾ?
ಅಧಿಕಾರಿಗಳು ಬಂದರು, ಗ್ರಾಮಕ್ಕೆ ಅಧಿಕಾರಿಗಳು ಬಂದು ಭೇಟಿ ಕೊಟ್ಟರು.
ಹಾ ಹ್ಮ್ ಹ್ಮ್
ಭೇಟಿ ಕೊಟ್ಟು ಆಯ್ತು ರೀ, ಇದುವರೆಗೂ ಯಾರು ಗಮನಕ್ಕಾಗಿಲ್ಲ, ಈ ಗಮನಕ್ಕೆ ಬಂದಿದೆ, ನಾವು ಜಿಲ್ಲಾಡಳಿತ ಗಮನಕ್ಕೂ ತಗೊಂಡೋಗಿದ್ದೀವಿ, ಇದನ್ನ ನಾವು ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳಿ ಅವ್ರು ಬಂದು ಆಶ್ವಾಸನೆ ಮಾಡಿ ನಮ್ಮ ಬಹಿಷ್ಕಾರ ವಾಪಸ್ ತಗೊಂಡ್ವಿ.
ಹ್ಮ್ ವಾಪಸ್ ತಕೊಂಡ್ರಿ. ವಾಪಸ್ ತಕೊಂಡು ಆದ್ರೆ ವಾಪಸ್ ವೋಟ್ ಮಾಡ್ಕೊಂಡು ವೋಟ್ ಮಾಡ್ಸ್ಕೊಂಡು ತಗೊಂಡೋದ್ರು. ಇದುವರೆಗೂ ಯಾರು ಬಂದು ಅಧಿಕಾರಿಗಳಾಗ್ಲಿ ಇದು ಮಾಡಿಲ್ಲ.
ಇಲ್ಲ ಇಲ್ಲ. ಈ ಕಡೆ ಅವತ್ತು ಏನು ನಿರ್ಲಕ್ಷ್ಯನ ಇವತ್ತು ಅದೇ ನಿರ್ಲಕ್ಷ್ಯನ ತೋರಿಸ್ತಾ ಇದ್ದಾರೆ.
ಅದೇ ಒಟ್ಟಿಗೆ ಅವತ್ತಿನ ಸ್ಥಿತಿ ಏನಿತ್ತು, ಮುಂಚೆಗಿಂದ ಸ್ಥಿತಿ ಇವಾಗ ಏನು ಭಿನ್ನವಾಗಿಲ್ಲ, ಅದೇ ಸ್ಥಿತಿ.
ಪಂಚಾಯತಿಂದ ಲೈಟಿಂಗ್ಸ್, ಕುಡಿಯೋ ನೀರು, ಒಂದು ಎರಡು ಮನೆ ಕೊಡ್ತಾ ಇದ್ರು ಬಿಟ್ರೆ.
ಆವಾಸ್ ಯೋಜನೆಗಳು, ಮನೆಗಳು ಬರ್ತಾ ಇದೆ, ಲೈಟಿಂಗ್ಸ್ ಇದೆ, ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಬಿಟ್ರೆ ಒಂದು ಇಲ್ಲಿವರೆಗೆ ಶಾಲೆ ಇದೆ ಇದು.
ಶಾಲೆನೂ ಬಿದ್ದೋಗಂಗಾಗಿದೆ ಸರ್.
ಅಲ್ಲ, ಈಗ ಶಾಲೆಗೆ ಹೋಗಂತ ಮಕ್ಕಳು ಇದಾರಲ್ಲ, ಈಗ 1 to 4 ಇದೆ ಇಲ್ಲಿ, 5ನೇ ಕ್ಲಾಸಿಂದ ಮೇಲ್ಗಡೆ 1ರಿಂದ 5.
ಎಲ್ಲ ಹಾಸ್ಟ್ಲಿಗೆ ಹಾಕಬೇಕು, ಇಲ್ಲಾಂದ್ರೆ ಗಾರ್ಮೆಂಟ್ಸ್ ಮಾಡಿಸ್ಬೇಕು.
ಅಲ್ಲ, ಈ ಗಾಂಡುನ್ಸೆ ಇಲ್ಲಿಂದ ಎಷ್ಟು 7 8 8 ಕಿಲೋಮೀಟರ್
8 ಕಿಲೋಮೀಟರ್. ಬೆಳಗಿನ ಟೈಮ್, ಸಾಯಂಕಾಲ ಟೈಮ್ ನಡ್ಕೊಂಡೆ
ನಡ್ಕೊಂಡೆ ಬರ್ಬೇಕು.
ನಡ್ಕೊಂಡು ಹೋಗ್ತಾ ಇದಾರೆ, ನಡ್ಕೊಂಡ್ ಬರ್ತಾ ಇದಾರೆ.
ಒಂದು ಎಷ್ಟು ಜನ ಅಪ್ರಾಕ್ಸಿಮೇಟ್ ಮಕ್ಕಳು ಹೋಗ್ತಾರೆ?
ಒಂದು ಇಲ್ಲಿಂದ ಒಂದು 6 ಜನ ಹೋಗ್ತಾರೆ.
15 ಜನ ಹೋಗ್ತದೆ.
15 ಜನ.
15 ಜನ.
15 ಜನ ಮಕ್ಕಳು ಹೋದ್ರು ಸಹಿತ ಅವ್ರಿಗೆಲ್ಲರಿಗೂ ಸಹಿತ ಬ್ರೇಕ್ ನಡ್ಕೊಂಡೋಗಿ ನಡ್ಕೊಂಡ್ ಬರೋದು.
ಒಂದ್ 15 ಜನ ಚಿಕ್ಕ ಮಕ್ಳು ಇದಾರೆ, ಅವ್ರಿಗೆ ಶಿಶ್ವರ ಇಲ್ಲ.
ಶಿಶ್ವರ ಇಲ್ಲ.
ಶಿಶ್ವರನೂ ಇಲ್ಲ.
ಶಿಶ್ವರ ಇಲ್ಲ ಇವ್ರು.
ಆಮೇಲೆ ಸ್ಕೂಲ್
ಇಲ್ಲ, ಈಗ ಮಂಜೂರಾಗಿದೆ ಅಂತ ಹೇಳಿ ಒಬ್ರನ್ನ ಇಲ್ಲಿ
ಹೇಳ್ತಾ ಇದಾರೆ.
ಸ್ಕೂಲ್ ಎಲ್ಲ ಗೆದ್ದಿಡ್ದೋಗೈತೆ. ಸ್ಕೂಲ್ ಎಲ್ಲ ಪೂರ್ತಿ ಗೆದ್ದಿಡ್ದೈತೆ. ಹುಡುಗರು ಮ್ಯಾಕೆ ದಿನ ಒಂದೊಂದು ಹೆಂಚು ಬೀಳ್ತಾ ಇದೆ, ಹೆಂಚು ದಿನ ಒಂದೊಂದು ಹೆಂಚು ಬೀಳ್ತಾ ಇದಾವೆ ಎಲ್ಲ. ಪಂಚಾಯತ್ ಆಮೇಲೆ ಪಂಚಾಯತ್
ರಿಪೇರಿ ಮಾಡಿಸ್ಕೊಡ್ರಿ ಅಂತ ಪಂಚಾಯತ್ ಇವಾಗ ನಾನು 16 ಸತಿ ಅರ್ಜಿ ಕೊಟ್ರು ಅವ್ರೇನು ನಿರ್ಲಕ್ಷ್ಯ.
ಸುಮಾರು 6 ಸತಿ 7 ಸತಿ ಪಂಚಾಯತಿಗೆ ಹೋಗಿ ಹೇಳಿ ಬಂದಿದೀವಿ. ಏನ್ ಅವ್ರು ರಿಪೀಟ್ ಏನೇ ಇದೇ ಕೊಟ್ಟಿಲ್ಲ, ಏನು ಇದೇ ಮಾಡಿ.
ನೋಡಿ ಸರ್, ಇಲ್ಲಿ ಎಷ್ಟು ಮಟ್ಟಿಗೆ ನೈರ್ಮಲ್ಯ ಸ್ವಚ್ಛತೆ ಮಾಡಿದಾರೆ ಅನ್ನೋದು ನೋಡ್ರಿ ನಮ್ಮ ಪಂಚಾಯತಿ ಅಧಿಕಾರಿ.
ಈಗ ಹುಡುಗರು ಒಂದು ಗಾಂಧಿ ನಡ್ಕೊಂಡು ಓಡಾಡ್ಬೇಕು ಹುಡುಗರು.
ಅಲ್ಲ, ಪ್ರತಿ ದಿವಸ ಗಾಂಧಿ ಸೇವೆಗೆ ನಡ್ಕೊಂಡು ಹೋಗ್ಬೇಕು. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗೋದು ಏನೋ ನೀವು ಬೈಕಲ್ಲಿ ತಗೊಂಡೋಗ್ಬೇಕು.
ಎಲ್ಲ ಬೈಕ್ ಇಲ್ಲ, ಬೈಕ್ಗಳು.
ಕೃಷಿ ಏನಾರ ನಿಮ್ಮ ಚಟುವಟಿಕೆ ಇದ್ರೆ ಮಕ್ಕಳೇ ನಡ್ಕೊಂಡ್ ಬರ್ಬೇಕು ಅಷ್ಟು ದೂರದಿಂದ. ಇನ್ ಕೇಸ್ ಮಕ್ಕಳು ನಡ್ಕೊಂಡ್ ಬರೋ ಟೈಮಲ್ಲಿ
ಈಗ ಬೇಸಿಗೆಗಾಲ ಸರ್, ಇವಾಗ ಏನೋ ಮಾಡ್ಕೊಂಡು ಮಳೆಗಾಲದಲ್ಲಿ ತುಂಬಾ ತೊಂದ್ರೆ.
ಬೈಕ್ ಎಲ್ಲಿ ಓಡಾಡ್ತವೆ?
ಮಳೆಗಾಲದಲ್ಲಿ ಓಡಾಡೋದಕ್ಕೆ ಕಷ್ಟ. ಈ ರೋಡಲ್ಲಿ ಬೈಕ್ ಹೋಗಲ್ಲ.
ಅಲ್ಲ, ಮಳೆಗಾಲದಲ್ಲಿ ಆ ತರ ಆದಾಗ ನೀವೇ ಮಾಡ್ತೀರಿ, ಮಕ್ಕಳು ಶಾಲೆನ ತಪ್ಪಿಸ್ಕೋಬೇಕಾದ ಪರಿಸ್ಥಿತಿ.
ನಮ್ಗೆ ಅಲ್ಲಿ ಯಾರೋ ಪರಿಚಯ ಇರೋರ್ ಮನೆ
10-15 ದಿವಸ ಮಳೆ ಬಂದ್ರೆ 10-15 ದಿವಸ ಇಲ್ಲೇ ಇರ್ಬೇಕು ಹುಡುಗರು.
ಹಂಗಾಗಿ
ಸ್ಕೂಲ್ ಇಲ್ಲ, ಪಾಠ ಇಲ್ಲ, ಏನು.
ಸಮಸ್ಯೆಗಳು ಸರಮಾಲೆ ಆಗಿದೆ ಪೇಂಟೆ. ಆದ್ರೆ ಇದುವರೆಗೂ ಯಾರು ಸಹಿತ ಕ್ರಮ ಕೈಗೊಂಡಿಲ್ಲ.
ಯಾರು
ಪತ್ರಿಕೆಗಳಲ್ಲಿ ಇದ್ರ ಬಗ್ಗೆ ಮಾಹಿತಿ ಕೊಟ್ಟ ಮಾಹಿತಿ ಬಂತಲ್ಲ, ಪತ್ರಿಕೆಗಳ ಇದಾಯ್ತಲ್ಲ, ಯಾರು ಬಂದು PDO ಆಗ್ಲಿ ಯಾರು
ಯಾರು ಬಂದಿಲ್ಲ.
ಇಲ್ಲ ಸರ್, ಯಾರು ಬಂದಿಲ್ಲ.
PDO ಬರ್ತಾರೆ, ಯಾವ್ರೇ ಅನ್ಕನೆ ಹುಣ್ಸೆ ಮರ ಪಣ್ಸೆ ಮರ ಹರಾಜ್ಕ್ ಹೋಗಕ್ಕೂ ಯಾವ್ದನ ಅದಕ್ಕ ಅಂತದ್ಕಿಂತ.
ಅದೇ ನಿಮ್ಮೂರಲ್ಲಿ ಏನಂದ ಆದಾಯ ಬಂತು ಅಂದ್ರೆ ಅದನ್ನ ತಗೊಂಡೋಗಕ್ಕೋಸ್ಕರ ಗ್ರಾಮ ಪಂಚಾಯತಿ ಬರುತ್ತೆ.
ಕಂದಾಯ ಕಟ್ಟಿಸ್ಕೊಂಡು ಹೋಗಕ್ಕೆ.
ಇಲ್ಲೊಂದು ಕೆರೆ ಇದೆ, ಅದು ಅಜ್ಜನ ಕಟ್ಟೆ ಕೆರೆ ಅದು ಯಾವ್ದೊಂದಕ್ಕೂ ಅನುಕೂಲ, ನಮ್ಗೆ ಅನುಕೂಲ ಇಲ್ಲ.
ಇದು ಇಂಪಾರ್ಟೆಂಟ್ ಅಲ್ರಿ.
ಏನ್ ದನಕರುಗಳಿಗೆ ನೀರು ತುಂಬ್ಕೊಳತ್ತೆ, ದನಕರುಗಳಾದ್ರೂ ಕುಡಿತಾವೆ ಅಂದ್ರೆ ನೀರು ಕೂಡ ಬರಲ್ಲ ಅದಕ್ಕೆ, ನೀರಿನ ಸೋರ್ಸ್ ಇಲ್ಲ ಆ ಕೆರೆಗೆ. ಅದಕ್ಕೆ ಯಾರು ಕೊಡ್ರಿ, ಅದಕ್ಕೆ ಅನುಕೂಲ ಮಾಡ್ಕೊಡ್ರಿ, ಅಭಿವೃದ್ಧಿ ಮಾಡ್ರಿ ಅಂತ ಯಾರು ಅರ್ಜಿನೂ ಕೊಡಲ್ಲ. ಆದ್ರೆ ವರ್ಷಕ್ಕೆ ಒಂದೊಂದ್ ಸತಿ ಅದಕ್ಕೆ
ಎರಡ್ ಸರಿ ರಿಪೇರಿ.
ಲಕ್ಷಗಟ್ಟಲೆ
ಲಕ್ಷಗಟ್ಟಲೆ ಅಮೌಂಟ್ಗಳು ಹಾಕಿ ಕಾಂಟ್ರಾಕ್ಟ್ದಾರರು ಮಾಡ್ತಾರೋ ಅಥವಾ MLAಗಳು ಇನ್ವಾಲ್ವ್ ಆಗಿ ಮಾಡ್ತಾರೋ ಗೊತ್ತಿಲ್ಲ. ಅದ್ ಯಾರು ಮಾಡ್ತಾರೆ ಯಾರು ಬಿಡ್ತಾರೆ ಅಂತಲೂ ಗೊತ್ತಿಲ್ಲ. ಮಾಡ್ತಾರೆ ಅದು.
ಹಾಲಿಂದ
ಏನ್ ಅಭಿವೃದ್ಧಿ ಮಾಡ್ತಾರೆ ಅದಕ್ಕೆ?
ರೀಸೆಂಟ್ ಆಗಿ ಮಾಡಿದ್ದಾರೆ, ಅದಕ್ಕೆ ಉಪಯೋಗನೇ ಇಲ್ಲ.
ಮಣ್ಣು ಹೊಡೆಯೋದು.
ಆದ್ರೆ ನಾವು ಕೇಳೋದು ಅದಕ್ಕೆ ಹಾಕೋದು 1 ಕಿಲೋಮೀಟರ್ ಜಲ್ಲಿ ಕನ್ಸೆಪ್ಟ್ ರೋಡ್ ಮಾಡ್ಕೊಟ್ರಿ ನಮ್ಗೆ ಓಡಾಡ ಗಿಡ
ಉಪಯೋಗನೇ ಇಲ್ಲ ಅದಕ್ಕೆ.
ಪ್ರತಿ ವರ್ಷ ಒಂದೊಂದು 500 ಮೀಟರ್ ಮಾಡ್ಕೊಂಡ್ ಬಂದಿದ್ರೆ
ಮರಗಳು ಮಾಡ್ಕೊಟ್ರು.
500 ಮೀಟರ್ ರೋಡೇ ಕ್ಲೋಸ್ ಆಗೋದು.
ಇಷ್ಟೊತ್ತಿಗೆ ಇದಾಗೋಗೋದು. ರೋಡ್ ರೋಡೇ ಕ್ಲೋಸ್ ಆಗೋದು.
ಅದ್ರಲ್ಲಿ ಆದಾಯ ಸಿಗಲ್ಲ ಸರ್, ಅದ್ರಲ್ಲಿ ಆದಾಯ ಸಿಗಲ್ಲ.
ಹ್ಮ್ ಹ್ಮ್
ಅನಿವಾರ್ಯ ಯಾರೋ ಒಬ್ರು ಹಾಕಿದ್ದಾರೆ ಮಾಡ್ತಾ ಇದ್ದಾರೆ ಅಂದ್ರೆ ಕಳಪೆ ಕಾಮಗಾರಿ ಮಾಡ್ತಾರೆ.
ಹ್ಮ್
ಅದನ್ನ ಪ್ರಶ್ನೆ ಮಾಡಕ್ ಹೋದ್ರೆ ಅದಕ್ಕೆ ವಿರುದ್ಧವಾಗಿ ಇಲ್ಲೇ ಜನಪ್ರತಿನಿಧಿಗಳು ಮತ್ತೆ ಅವ್ರಿಗೆ ಬೇಕಾಗಿರ್ತಕ್ಕಂಥ ಚೇಲಗಳನ್ನ ಹಾಕೊಂಡು ಇವರು ಅದನ್ನ ಕಂಡೀಷನ್ ಕೇಳಂತರ ಮೇಲೆ ವಿರುದ್ಧ ಮಾಡ್ತಾರೆ.
ಹ್ಮ್ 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 ಹ್ಮ್
ಈ ತರ ಆಗಿ ಅರ್ಧ ನಮ್ಮ ಇದನ್ನ ಹಿಂದೆ ಹಿಂದೆ ಉಳ್ದೈತೆ ನಮ್ಮ ಊರು. ಆದ್ರೆ ಇಲ್ಲೇ ಅವ್ರು ಯಾರು ಇವಾಗ ಜನಪ್ರತಿನಿಧಿ ಇಲ್ಲ.
1 ಕೋಟಿ 70 ಲಕ್ಷ.
ಹ್ಮ್
ಈ ಊರು ಮತ್ತೆ ಇದು ಇನ್ ಪಕ್ಕದೂರ್ನ ಸೇರಿಸಿ ಒಂದು ಬ್ಲಾಕ್ ಮಾಡಿದ್ದಾರೆ.
ಹ್ಮ್
ಇಬ್ರು ಅಲ್ಲೇ ಗೆದ್ದಿದ್ದಾರೆ.
ಹ್ಮ್
ಅಲ್ಲಿ ಏನ್ ಬೇಕೋ ಎಲ್ಲ ಅನುಕೂಲ ಆಗಿದೆ.
ಹ್ಮ್
CC road ಆಗಿದಾವೆ, ಪ್ರತಿಯೊಂದು ನೀರಿನ ವ್ಯವಸ್ಥೆನೂ ಆಗಿದೆ.
ಇಲ್ಲ, ಈ ಊರಿನ ಹೆಂಗೆ ಇದಾಗಿರೋದಂತ ಅಂತಂದ್ರೆ ಈ ಊರಲ್ಲಿ CC ರಸ್ತೆ ಇಲ್ಲ, ಚರಂಡಿಗಳ ವ್ಯವಸ್ಥೆ ಇಲ್ಲ, ಆಮೇಲೆ ಶೌಚಾಲಯಗಳ ವ್ಯವಸ್ಥೆ ಇಲ್ಲ, ಆಮೇಲೆ ಊರಿಗೆ ಮೇಯ್ನ್ ಮುಖ್ಯವಾಗಿ ರಸ್ತೆ
ಹೌದು, ಇಲ್ಲ.
ಮುಖ್ಯ ರಸ್ತೆ ಇಲ್ಲ.
ಇಲ್ಲ, ಆಮೇಲೆ ಇರೋದು ಒಂದು ಕಿರಿಯ ಪ್ರಾಥಮಿಕ ಪಾಠಶಾಲೆ ಇದೆ.
ಪಾಠಶಾಲೆ.
ಆ ಪಾಠಶಾಲೆಗಳಲ್ಲಿ ಇರೋದು ಒಂದೇ ಒಂದು ಕೊಠಡಿ. ಆ ಕೊಠಡಿಯಲ್ಲಿರೋಂಥ ಹೆಂಚುಗಳು ಸಹಿತ ಬಿದ್ದು ಹೋಗ್ತಾ ಇದೆ, ಅದನ್ನು ಸಹಿತ ಇದು ಮಾಡಿಲ್ಲ. ಈವರೆಗೆ ಗ್ರಾಮದಲ್ಲಿ ಶೌಚಾಲಯ ಇದನ್ನು ನೈರ್ಮಲ್ಯ ವ್ಯವಸ್ಥೆ ಮರೀಚಿಕೆ ಆಗಿದೆ. ಈ ಬಗ್ಗೆ ಯಾವುದೇ ಅಧಿಕಾರಿಗಳು ಸಹಿತ ಕ್ರಮ ಕೈಗೊಳ್ತಾ ಇಲ್ಲ. ಭಾಳಷ್ಟು ಸತಿ ಇದಕ್ಕೆ ಅಧಿಕಾರ ಇದು ಮಾಡಿದ್ದಾರೆ, ಮತ್ತು ಚುನಾವಣೆ ಬಹಿಷ್ಕಾರ ಮಾಡಿದ್ದಾರೆ, ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದಾರೆ, MLA MPಗಳು ಕೊಟ್ಟಿದ್ದಾರೆ. ಈಗ ಹೇಳ್ತಾ ಇದ್ರು ಸರ್, ಪ್ರಧಾನಿಗಳಿಗೆ ಪತ್ರ ಬರೆದಿದ್ದೀವಿ ಅಂತ.
ಮಿನಿಸ್ಟರ್ ಪ್ರಧಾನಿಗೆ
ಪ್ರಧಾನಿ ಪತ್ರ ಬರೆದ್ರು ಸಹಿತ ಇದುವರೆಗೂ ಯಾರು ಕ್ರಮ ಕೈಗೊಂಡಿಲ್ಲ.
ಪ್ರಧಾನಿ ಪತ್ರ
ಇವ್ರ ಪರಿಸ್ಥಿತಿ ಏನೋ, ಯಾಕಂದ್ರೆ ಈ ಗ್ರಾಮ ಪೂರ್ತಿ ಪರಿಶಿಷ್ಟ ಜಾತಿನ ಮೇಜರ್ ಇರೋಂಥ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಏನೇನೂ ಇಲ್ಲ. ಆ ಮಕ್ಕಳು ಬರೋ ರಸ್ತೆಗೆ ಬರ್ಬೇಕು ಹೇಗೆ, ಅವು ಇರೋಂಥದ್ದು ಹೇಗೆ, ಹೋಗೋದು ಹೇಗೆ, ಭಾಳಷ್ಟು ತೊಂದರೆ ಆಗಿದೆ. ಈ ಬಗ್ಗೆ ಯಾರಾದರೂ ಅಧಿಕಾರಿಗಳು ಕ್ರಮ ಕೈಗೊಂಡು ಈ ಗ್ರಾಮಸ್ಥರಿಗೆ ಒಂದು ಅನುಕೂಲನ ಕಲ್ಪಿಸ್ಕೊಡ್ಬೇಕು, ಮತ್ತು ಈ ಗ್ರಾಮಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ನಾವು ಕಲ್ಪಿಸ್ಕೊಡ್ಬೇಕಂತ ಈ ಮೂಲಕ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ.